ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದರೆ ತಪ್ಪದೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 2000 ಹಣ 4,000ಕ್ಕೆ ಏರಿಕೆ. ಸೊ ಇನ್ನೇನು ಗೃಹಲಕ್ಷ್ಮಿ ಯೋಜನೆಯ ಹಣ ಖಾತೆಗಳಿಗೆ ಜಮಾ ಪ್ರಾರಂಭವಾಗಿದೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಹಣ ಆಲ್ರೆಡಿ ಜಮಾ ಆಗಿದೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ವಿಡಿಯೋನ ಪ್ರತಿಯೊಬ್ಬರು ಕೂಡ ನೋಡಿ, ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ಹೇಳಬೇಕು ಅಂದರೆ, ತುಂಬ ಜನ ಈ ವೆಯ್ಟ್ ಲಾಸ್ ಬಗ್ಗೆ ಕೇಳ್ತಾನೆ ಇದ್ದೀರಾ. ಸೊ ನಾನು ವೆಯ್ಟ್ ಲಾಸ್ ಜರ್ನಿಯ ವಿಡಿಯೋವನ್ನು ಶೇರ್ ಮಾಡಿದ್ದೀನಿ ಇದೇ ಚಾನಲಲ್ಲಿ. ದಯವಿಟ್ಟು ಹೋಗಿ ಯಾರಿಗೆಲ್ಲ ವೆಯ್ಟ್ ಲಾಸ್ನ ಮಾಡಬೇಕು ಅಂತ ಇದ್ದೀರಾ ಪ್ರತಿಯೊಬ್ಬರು ಕೂಡ ಹೋಗಿ ಚೆಕ್ ಮಾಡಿ. ನೀವು ನಿಮ್ಮ ಮನೆಯಲ್ಲೇ ಮಾಡುವಂತಹ ಅಡುಗೆಗಳ ಊಟವನ್ನು ಸೇವನೆ ಮಾಡಿ ನೀವು ಸಣ್ಣ ಆಗ್ಬೋದು. ಹೇಗೆ ಏನು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ಹಾಗೆ ಡೇ ಬೈ ಡೇ ನಿಮಗೆ ಪ್ರತಿಯೊಂದು ಅಪ್ಡೇಟ್ಗಳು ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ನೀವು ಫಾಲೋ ಮಾಡಿ. ನಿಮಗೆ ಪ್ರತಿಯೊಂದು ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ನೀವು ಕೂಡ ನಿಮ್ಮ ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ನಿಮಗೊಂದು ಗೊತ್ತಿರತ್ತೆ, ಸೊ ಒಂದು ಹೈಟಿಗೆ ಇಷ್ಟು ವೆಯ್ಟ್ ಇರಬೇಕು ಅನ್ನೋದು ಒಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಡಾಕ್ಟರ್ಸ್ ಪ್ರಕಾರ ಅದು ಒಂದು ನಿಜವಾದ ವೆಯ್ಟ್ ಇರಬೇಕಾಗತ್ತೆ. ಈಗ ನನ್ನ ಹೈಟು ಕರೆಕ್ಟಾಗಿ ಒಂದು 5.1 ಅಥವಾ 2 ಇದೆ ಅಂದರೆ, ಸೊ ನನ್ನ ಹೈಟ್ ಬಂದ್ಬಿಟ್ಟು ನಾನು 52 kg ಒಳಗಡೆನೇ ಇರಬೇಕು. ಅಂದರೆ 49 to 52 kg ಒಳಗಡೆನೇ ಇರಬೇಕು. ಅದಕ್ಕೂ ಜಾಸ್ತಿ ಇದ್ದರೆ ಸೊ ಅದು ನನ್ನ ಕರೆಕ್ಟಾದ ಹೈಟಿಗೆ ಇರುವಂಥ ವೆಯ್ಟ್ ಅಲ್ಲ ಅಂತ. ಸೊ ಇದೇ ಥರ ನೀವು ಎಷ್ಟು ಹೈಟ್ ಇದ್ದೀರಾ ಆ ಹೈಟಿಗೆ ಅನುಗುಣವಾಗಿ ನಿಮ್ಮ ವೆಯ್ಟ್ ಇರಲೇಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಇದ್ದರೆ ಸೊ ಆರೋಗ್ಯದ ಸಮಸ್ಯೆ ಆಗುವಂಥದ್ದು, ಕೆಲವರಿಗೆ ಮಂಡಿ ನೋವು, ಕಾಲು ನೋವು, ಜೊತೆಗೆ ಪಾದಗಳ ನೋವು ಆಗುತ್ತೆ. ಹಾಗೆ ಬೇರೆ ಬೇರೆ ಮುಂದೊಂದು ದಿನ ಡಯಾಬಿಟಿಸ್ ಬರುತ್ತೆ. ಸೊ ಬೇರೆ ಬೇರೆ ಈ ರೀತಿ BP ಬರುತ್ತೆ. ಈ ರೀತಿ ಪ್ರತಿಯೊಂದು ಒಂದು ಹುಷಾರಿಲ್ಲದೆ ಇರುವಂಥ ಕಾಯಿಲೆಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದಕ್ಕೆ ಏನಂದರೆ ನಮ್ಮ ಹೈಟ್ ಎಷ್ಟಿರುತ್ತೆ ಅದರ ಪ್ರಕಾರವಾಗಿ ನಮ್ಮ ವೆಯ್ಟನ್ನು ಕೂಡ ನಾವು ತಗೊಳ್ಬೇಕಾಗತ್ತೆ. ಸೊ ನಾವು ಜಾಸ್ತಿ ಓವರ್ ವೆಯ್ಟ್ ಇದ್ರೆ ಏನಾಗುತ್ತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸ್ವಲ್ಪ ನಡೆದ್ರೆ ಸುಸ್ತಾಗತ್ತೆ, ಸ್ವಲ್ಪ ವಾಕ್ ಮಾಡಿದ್ರೆ ಸುಸ್ತಾಗತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಹೋಗ್ಬೇಕು, ನಮ್ಮ ಹೈಟಿಗೆ ತಕ್ಕಂಗೆ ನಮ್ಮ ವೆಯ್ಟ್ ಕೂಡ ನಾವು ಕಂಟ್ರೋಲ್ ಮಾಡ್ತಾ ಹೋಗ್ಬೇಕಾಗತ್ತೆ. ಯಾರಿಗಾದ್ರೂ ನಿಮ್ಮಲ್ಲಿ ವೆಯ್ಟ್ ಜಾಸ್ತಿ ಇದ್ದೀನಿ ಅಥವಾ ನಿಮಗೆ ನಾನು ಇಷ್ಟೊಂದು ವೆಯ್ಟ್ ಇರೋದು ತುಂಬ ನನಗೆ ಕಷ್ಟ ಆಗ್ತಾ ಇದೆ, ನಂಗೆ ಮಂಡಿ ನೋವು ಬರ್ತಾ ಇದೆ, ಸೊ ಪಾದ ನೋವು ಬರ್ತಾ ಇದೆ ಅನ್ನೋರು ಯಾರು ನಿಮ್ಮ ಹೈಟ್ ಎಷ್ಟಿದ್ದೀರಾ ಅದ್ರ ತಕ್ಕಂಗೆ ನಿಮಗೆ ಗೊತ್ತಾಗಿಲ್ಲ ವೆಯ್ಟು ಅಂತ ಅಂದರೆ ಸೊ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಅಥವಾ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನಾನೊಂದು ರೀಲ್ಸ್ನ ಶೇರ್ ಮಾಡಿರ್ತೀನಿ. ದಯವಿಟ್ಟು ನಿಮ್ಮ ಹೈಟ್ ಎಷ್ಟಿಗೆ ವೆಯ್ಟ್ ಇರಬೇಕು ಅಂತ ದಯವಿಟ್ಟು ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡಿ ತಿಳ್ಕೊಬೋದು. ಸೊ ದಯವಿಟ್ಟು ಇಂಟ್ರೆಸ್ಟ್ ಇರೋರು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನಾನಿಲ್ಲಿ ಯಾವುದೇ ರೀತಿಯಾಗಿ ಚಾರ್ಜಸ್ ಕೂಡ ಮಾಡಲ್ಲ. ಸೊ ಯಾಕೆ ಅಂದರೆ ಪ್ರತಿಯೊಬ್ಬರು ಕೂಡ ನಮ್ಮ ಹೈಟಿಗೆ ತಕ್ಕಂಗೆ ನಮ್ಮ ವೆಯ್ಟ್ ಇರ್ಬೋದು, ತುಂಬಾ ಇಂಪಾರ್ಟೆಂಟು. ನನ್ನ ಹೈಟ್ ಕೂಡ ಸೊ ಇರೋವಂಥದ್ದು 5.1 ಸಮಥಿಂಗ್, ಆದರೆ ನನ್ನ ವೆಯ್ಟ್ ಇದ್ದಿದ್ದು 72 kgs, 72 point something kgs ಇದೆ. ಆದರೆ ನನ್ನ ಓವರ್ ವೆಯ್ಟ್ ಅಂತಲೇ ಹೇಳ್ಬೋದು. ಇದರಿಂದ ನನಗೆ ಕಾಲು ನೋವು ಬರ್ತಾ ಇತ್ತು, ಸ್ವಲ್ಪ ಜಾಸ್ತಿ ವಾಕ್ ಮಾಡಿದ್ರೆ ಸುಸ್ತಾಗ್ತಾ ಇತ್ತು. ನೀವೆಲ್ಲನೂ ನೋಡ್ಬೋದು. ಸೊ ರಿಲೇಷನ್ ಮನೆಗೋ ಅಥವಾ ಫಂಕ್ಷನ್ಗಳಿಗೆ ಹೋದಾಗ ಸೊ ಹೇಗೆ ದಪ್ಪ ಆದ್ರಿ, ತುಂಬ ಜಾಸ್ತಿ ದಪ್ಪ ಆಗಿದ್ದೀರಾ ಅಂತ ಕಮೆಂಟ್ಸ್ಗಳು ಕೂಡ ಪಾಸ್ ಮಾಡ್ತಾ ಇರ್ತಾರೆ. ಅದು ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯ. ತುಂಬ ಸಣ್ಣ ಇದ್ರೆ ಸಣ್ಣ ಯಾಕಿದ್ದೀರಾ ಅಂತಾರೆ, ದಪ್ಪ ಇದ್ರೆ ದಪ್ಪ ಯಾಕಿದ್ದೀರಾ ಅಂತಾರೆ. ಆವಾಗ ನಮ್ಗೆ ಏನನ್ಸುತ್ತೆ, ನಾವು ಸಣ್ಣ ಆಗಬೇಕು ಅಂತ. ತುಂಬ ಜನಕ್ಕೆ ಏನಾಗುತ್ತೆ, ಮಗು ಆದಮೇಲೆ ದಪ್ಪ ಆಗೋದು ಸರ್ವೇ ಸಾಮಾನ್ಯ. ಅದರಲ್ಲೂ ಕೂಡ ಫೀಡಿಂಗ್ ಸ್ಟಾರ್ಟ್ ಮಾಡಾದ್ಮೇಲೆ ಸೊ ಅವಾಗ ಆಟೋಮೆಟಿಕ್ಲಿ ಸ್ವಲ್ಪ ಸಣ್ಣ ಆಗ್ತಾ ಇರ್ತೀವಿ. ಅದರಲ್ಲೂ ಫೀಡಿಂಗ್ ಸ್ಟಾಪ್ ಆದರೆ ಸ್ವಲ್ಪ ಆಟೋಮೆಟಿಕ್ಲಿ ದಪ್ಪ ಆಗೋಗುತ್ತೆ ಮಹಿಳೆಯರು ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದೆ ದಯವಿಟ್ಟು ತಿಳಿಸ್ಕೊಡಿ, ನಾನು ರೀಲ್ಸನ್ನು ಶೇರ್ ಮಾಡ್ತೀನಿ. ಅಥವಾ ಇಲ್ಲಿ ಮದುವೆ ಆದವರು ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ನಾವು ತಿನ್ನುವಂಥ ಫುಡ್ ಆಗಿರ್ಬೋದು ಅಥವಾ ನಾವು ಬೇರೆ ಬೇರೆ ಈ ರೀತಿ ಫುಡ್ಗಳಿಂದ ಕೂಡ ನಾವು ದಪ್ಪ ಆಗ್ತೀವಿ. ನಾವು ತುಂಬ ಸರಿ ಯೋಚನೆ ಮಾಡ್ತೀವಿ ಹೊರಗಡೆ ತಿಂದರೆ ಮಾತ್ರ ದಪ್ಪ ಆಗ್ತೀವಿ ಅಂತ, ಅದು ಕೂಡ ತಪ್ಪು. ಯಾಕಂದರೆ ತುಂಬ ಜನ ಹೊರಗಡೆ ಫುಡ್ಡನ್ನು ಇಷ್ಟವನ್ನೇ ಪಡಲ್ಲ, ಅವಾಗಲೂ ಕೂಡ ನಾವು ದಪ್ಪ ಆಗೋದು ಸರ್ವೇ ಸಾಮಾನ್ಯ. ಅವಾಗ ನಾವು ಹೇಗೆ ನಮ್ಮ ವೆಯ್ಟ್ ಲಾಸನ್ನು ಮಾಡ್ಕೋಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ನಿಮ್ಮ ಮನೆಯಲ್ಲಿ ಇರುವಂಥ ರಿಲೇಟಿವ್ಸು, ಅಕ್ಕಪಕ್ಕದವರು ಅಥವಾ ಫ್ರೆಂಡ್ಸು ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ನೀವು ಮಾಡುವಂಥ ನನಗೆ ತುಂಬಾ ದೊಡ್ಡ ಸಪೋರ್ಟ್ ಅಂತಲೇ ಹೇಳ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಪ್ರತಿಯೊಬ್ಬರು ಕೂಡ ಹೋಗಿ ಫಾಲೋ ಮಾಡಿರಿ. ಸೊ ಲತಾ ನವೀನ್ ಅಂತ ಇದೆ, ದಯವಿಟ್ಟು ಫಾಲೋ ಮಾಡಿ. ನನಗೆ ಫಾಲೋ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಸಿಗತ್ತೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ gruhaLaxmi yojane. gruhaLaxmi ಯೋಜನೆಯ 17 ಕಂತಿನ ಹಣವನ್ನ ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ, ಹಾಗೆ ಖಾತೆಗಳಿಗೂ ಕೂಡ ಜಮಾ ಆಗಿದೆ. 18ನೇ ಕಂತಿನ ಹಣ ಇನ್ನೂ ಬಂದಿಲ್ಲ. ಸೊ ಯಾವಾಗ ಬರತ್ತೆ ಅನ್ನೋದು ಒಂದಿಷ್ಟು ಜನರಿಗೆ ಡೌಟ್ ಇದೆ. gruhaLaxmi yojane 2000 ಅಲ್ಲ, ಇನ್ನು ಮುಂದೆ 4000ಕ್ಕೆ ಏರಿಕೆ. ಸೊ ಇದೇನು ಇನ್ನು ಮುಂದೆ 2000 ಸಿಗಲ್ವಾ, 4000 ಹಣ ಬರುತ್ತಾ ಅಂತ ಹೇಳಿ ಒಂದಿಷ್ಟು ಜನರಿಗೆ ಗೊಂದಲ ಇದೆ. ಹೌದು, ಏನು ಅಂತ ಅಂದ್ರೆ ಇಲ್ಲಿ ಖಾತೆಗೆ 2000 ಬರೋದ್ರಿಂದ 4000 ಮಾಡ್ತಾರೆ ಅಂತಲ್ಲ. ನಿಮ್ಗೆ ಏನಿಲ್ಲಿ 2000 ಸಿಗ್ತಾ ಇದೆ ಅಲ್ವಾ, 2000ನ ಇನ್ನು ತುಂಬಾ ಜನಕ್ಕೆ 17ನೇ ಕಂತಿನ ಹಣ ರಿಲೀಸ್ ಆಗಿಲ್ವಲ್ಲ, 2000 ಪ್ಲಸ್ 18 ಕಂತಿನ ಹಣ ಸೇರಿ 2000, ಟೋಟಲ್ ಆಗಿ 4000 ಸಿಗುವಂಥದ್ದು. ಈ ರೀತಿಯಾಗಿ ಜಮಾ ಆಗುತ್ತೆ. ಸೊ ಒಟ್ಟಾರೆಯಾಗಿ 4000 ನಿಮ್ಮ ಖಾತೆಗೆ ಸಿಗತ್ತೆ ಸ್ನೇಹಿತರೆ. ಹಾಗೆಯೇ gruhaLaxmi yojane 18ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗತ್ತೆ, ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆಯಾ ಅಂತ. ಹೌದು, gruhaLaxmi yojane 17ನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಪೆಂಡಿಂಗ್ ಇತ್ತು. ತುಂಬಾ ಜನ ನಂಗೆ ಕಮೆಂಟ್ ಮಾಡಿ ಹೇಳ್ತಾ ಇದ್ರಿ, ನಮ್ಮ ಕಂತಿಗೆ ಬಂದಿಲ್ಲ, ನಮ್ಮ ಮೈಸೂರು, ನಮ್ದು ಮಂಡ್ಯ, ಚಿತ್ರದುರ್ಗ, ಬಳ್ಳಾರಿ, ಹಾಗೆಯೇ ನೋಡ್ಬೋದು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ದೊಡ್ಡಬಳ್ಳಾಪುರ, ಬೇರೆ ಬೇರೆ ಡಿಸ್ಟ್ರಿಕ್ಗಳ ತಾಲೂಕುಗಳಿಂದನೂ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಮ ಜಿಲ್ಲೆಗೆ ಬಂದಿಲ್ಲ ಬಂದಿಲ್ಲ ಅಂತ.
ಸೊ ಯಾರೆಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಸಾಕಷ್ಟು ಜನರಿಗೆ gruhaLaxmi yojane ಹಣ ಜಮಾ ಆಗಿದೆ. ಸೊ ಪ್ರತಿಯೊಬ್ಬರು ಕೂಡ ಹೋಗಿ ನಿಮ್ಮ ಖಾತೆಗಳನ್ನ ಚೆಕ್ ಮಾಡಿ. ನೀವು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಬೇಕು ಅಂತಿಲ್ಲ, ನಿಮ್ಮ ಫೋನ್ ಪೇ, ಗೂಗಲ್ ಪೇ ಅಲ್ಲೂ ಚೆಕ್ ಮಾಡ್ಕೋಬಹುದು. ಅಲ್ಲೂ ಕೂಡ ಗೊತ್ತಾಗಿಲ್ಲ ಅಂದ್ರೆ SMS ಬರುತ್ತೆ, ಚೆಕ್ ಮಾಡಿ. SMS ಬಂದಿಲ್ಲ ಅಂದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ನಿಮ್ಗೆ ಗೊತ್ತಾಗತ್ತಲ್ವಾ, ಅಲ್ಲೂ ಕೂಡ ಚೆಕ್ ಮಾಡಿ ತಿಳ್ಕೊಬೋದು. ಅಥವಾ ಅಕಸ್ಮಾತ್ ನಿಮ್ಗೆ ಹಣನೇ ಬಂದಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಇನ್ನು 1 or 2 ಡೇಸಲ್ಲಿ ನಿಮಗೆ ಹಣ ಜಮಾ ಆಗೋದು 100% ನಿಜ. ಇನ್ನು gruhaLaxmi yojane 18ನೇ ಕಂತಿನ ಹಣ ಜಮಾ ಆಯ್ತಾ ಅಂತ ಕೇಳ್ತಾ ಇದ್ದೀರಾ. gruhaLaxmi yojane 18ನೇ ಕಂತಿನ ಹಣವನ್ನ ಇನ್ನು ಯಾವ ಮಹಿಳೆಯರ ಖಾತೆಗೂ ಸರ್ಕಾರ ರಿಲೀಸ್ ಮಾಡಿಲ್ಲ. ಸೊ ಈ 18ನೇ ಕಂತಿನ ಹಣವನ್ನ ಇದು ಯುಗಾದಿ ಹಬ್ಬ ಬಂತಲ್ಲ, ಯುಗಾದಿ ಹಬ್ಬದ ಟೈಮಲ್ಲಿ ರಿಲೀಸ್ ಅನ್ನ ಮಾಡ್ತಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇನ್ನೇನು ಹೊಸ ವರ್ಷದ ನಮ್ಮ ಹಿಂದೂಗಳಿಗೆ ಮೊದಲನೇ ಹಬ್ಬ ಅಂತಾನೆ ಹೇಳ್ಬೋದು ಯುಗಾದಿ ಹಬ್ಬ. ಸೊ ಎಲ್ಲರೂ ಕೂಡ ಸಾಕಷ್ಟು ನೀವು ನೋಡ್ಬೋದು, ಶಾಪಿಂಗ್ ಆಗಿರ್ಬೋದು, ಬ್ಯುಸಿಯಾಗಿರ್ತೀರಾ. ಅದ್ರ ಜೊತೆಗೆ 2000 ಕೂಡ ಕ್ರೆಡಿಟ್ ಆಗತ್ತೆ. ಇದಂತೂ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಕೊಡಿ. ಸೊ ಹಾಗೇನೆ ತುಂಬಾ ಕಡೆಯಲ್ಲಿ ಆಫರ್ಗಳು ಕೂಡ ನಡೀತಿದೆ, ಸ್ಯಾರಿಗಳ ಮೇಲೆ, ಡ್ರೆಸ್ಗಳ ಮೇಲೆ, ಹಾಗೇನೆ ಬೇರೆ ಬೇರೆ ಜ್ಯುವೆಲರಿಗಳ ಮೇಲೂ ಕೂಡ. ಸೊ ಯಾರೆಲ್ಲ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿದ್ರಿ ದಯವಿಟ್ಟು ತಿಳಿಸ್ಕೊಡಿ. ಹಾಗೇನೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು. ಸೊ ನಿಮ್ಗೆ ಯಾರಿಗಾದ್ರೂ ಸಿಲ್ವರ್ ಜ್ಯುವೆಲರಿಗಳು, ಈಗ ತುಂಬಾ ಜನ ಕೇಳ್ತಾ ಇದ್ರಿ ನಾನು ವಿಡಿಯೋ ಹಾಕಿದಾಗ ಸಿಲ್ವರ್ ಜ್ಯುವೆಲರಿ ಪ್ರೈಸ್ ಹೇಳಿ, ಪ್ರೈಸ್ ಹೇಳಿ ಅಂತ. ಸೊ ಯಾರಿಗೆಲ್ಲ ಸಿಲ್ವರ್ ಜ್ಯುವೆಲರಿ ತಗೊಳ್ಬೇಕು ಅಂತ ಇದ್ದೀರಾ, ನನ್ನ ಇನ್ಸ್ಟಾಗ್ರಾಮಲ್ಲಿ ವಿತ್ ಪ್ರೈಸ್ ಸಮೇತ ವಿಡಿಯೋಗಳನ್ನ ಹಾಕ್ತಾ ಇದ್ದೀನಿ. ದಯವಿಟ್ಟು ನಿಮ್ಮಲ್ಲಿ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ನನ್ನ ಅಕೌಂಟನ್ನು ಚೆಕ್ ಮಾಡಿ ಫಾಲೋ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಗ್ರಾಮಲ್ಲಿ ನಾನು ಸಿಲ್ವರ್ ಜ್ಯುವೆಲರಿ ವಿತ್ ಪ್ರೈಸನ್ನು ಕೂಡ ಮೆನ್ಷನ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಸೊ ನೀವು ಕೂಡ ಇಷ್ಟ ಆದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.